ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್'ಬಾಸ್ ಕನ್ನಡ ಸೀಸನ್ 11ರಲ್ಲಿ ವೈಲ್ಡ್ ಕಾರ್ಡ್ ಸ್ಪರ್ಧಿಯಾಗಿದ್ದ ಹನುಮಂತ ಲಮಾಣಿ ಮಾಡಿದ್ದ ಮೋಡಿ ಅಷ್ಟಿಷ್ಟಲ್ಲ. ಘಟಾನುಘಟಿ ನಾಯಕರನ್ನೇ ಮನೆ ಕಳಿಸಿ ತಾನೇ ಬಿಗ್ ಬಾಸ್ ಪಟ್ಟಕ್ಕೇರಿದ್ರು. ಅಂತಿಮವಾಗಿ ಬಿಗ್ ಬಾಸ್ ಸೀಸನ್ 11ರ ವಿನ್ನರ್ ಆಗಿ ಪಟ್ಟ ಅಲಂಕರಿಸಿದ್ರು. ಜೀ ಕನ್ನಡದ ಸರಿಗಮಪ ಕಾರ್ಯಕ್ರಮ ಮೂಲಕ ಕನ್ನಡಿಗರ ಮನೆ ಮಾತಾಗಿದ್ದ ಹನುಮಂತ ಬಿಗ್ ಬಾಸ್ಗೆ ಬಂದ ಮೇಲೆ ಅವರ ಸರಳತೆಯಿಂದಲೇ ಸಿಂಪಲ್ ಮನುಷ್ಯ ಅನ್ನೋ ಪಟ್ಟಕ್ಕೇರಿದ್ರು. ಹನುಮಂತ ಬಿಗ್ ಬಾಸ್ ನಲ್ಲಿ ಇರೋದೇ ಕಷ್ಟ, ಒಂದು ವಾರನೋ 4 ವಾರನೋ ಇರೋದು ಅಂತ ಅನ್ಕೊಂಡವರೇ ಜಾಸ್ತಿ. ಇದೆಲ್ಲ ನನಗಾಗಲ್ಲಪ್ಪ ಅನ್ಕೊಳ್ತಾನೆ ಎಲ್ರನ್ನೂ ಮನೆಗ್ ಕಳ್ಸಿದ್ರು ಹನುಮಂತ. ಇವತ್ತು ಬಿಗ್ ಬಾಸ್ ವಿನ್ನರ್ ಸರಿಗಮಪ ಕಿರೀಟ ಮುಡಿಗೇರಿಸಿಕೊಂಡಿದ್ದ ಹನುಮಂತ ಬಿಗ್ ಬಾಸ್ ಕಿರೀಟವನ್ನ ತಮ್ಮದಾಗಿಸಿಕೊಂಡಿದ್ದು ನಿಮಗೆಲ್ಲ ಗೊತ್ತೇ ಇದೆ. ಆದ್ರೆ ಬಿಗ್ ಬಾಸ್ ಕೊನೆ ದಿನ ಒಂದು ವಿಷಯವನ್ನ ಇಡೀ ಕುಟುಂಬಸ್ಥರು ಹೇಳಿದ್ರು. ಹನುಮಂತ ಇಷ್ಟಪಟ್ಟ ಹುಡುಗಿ ಜೊತೆಗೆ ಮದ್ವೆ ಮಾಡಿಸ್ತೀವಿ, ಶೀಘ್ರದಲ್ಲೇ ಮದ್ವೆ ಮಾಡ್ತೀವಿ ಅಂತ ಹನುಮಂತನ ತಂದೆ ತಾಯಿ ಹೇಳಿದ್ರು. ಅದ್ರಲ್ಲೂ ಬಿಗ್ ಬಾಸ್ ಸ್ಪರ್ಧಿಗಳ ಮುಂದೆ ಹನುಮಂತನ ತಾಯಿ ಈ ಬಿಗ್ ಬಾಸ್ ಮುಗಿತಾ ಇದ್ದಂತೆ ನಮ್ ಮಗನಿಗೆ ಮದುವೆ ಮಾಡೋದು ಅಂದಿದ್ರು. ಆದ್ರೆ ಬಿಗ್ ಬಾಸ್ ಮುಗಿದು 6 ತಿಂಗಳೇ ಆಗೋಯ್ತು. ಹೊಸ ಬಿಗ್ ಬಾಸ್ ಸೀಸನ್ ಶುರುವಾಗೋದಿಕ್ಕೂ ತಯಾರಿ ನಡೀತಾ ಇದೆ. ಆದ್ರೆ ಹನುಮನ ಮದುವೆ ಬಗ್ಗೆ ಯಾವುದೇ ಅಪ್ಡೇಟ್ ಇರ್ಲಿಲ್ಲ. ಇದೀಗ ಹನುಮನ ಮದುವೆ ಬಗ್ಗೆ ಗುಡ್ ನ್ಯೂಸ್ ಹೊರಬಿದ್ದಿದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ ಮನೆಯಲ್ಲಿದ್ದ ಹನುಮಂತ ಪದೇ ಪದೇ ಹೇಳ್ತಾ ಇದ್ದಿದ್ದೆ ತಮ್ಮ ಹುಡುಗಿ ಬಗ್ಗೆ. ತಾನೊಬ್ಬಳನ್ನ ಮನಸಾರೆ ಇಷ್ಟಪಡ್ತಿದ್ದೀನಿ, ಅವಳನ್ನೇ ಮದುವೆ ಆಗೋದು ಅಂತ ಎಲ್ರ ಮುಂದೆ ಹೇಳ್ಕೊಂಡಿದ್ರು. ಹೀಗಾಗಿಯೇ ಹೋದಲ್ಲಿ ಬಂದಲ್ಲಿ ಜನ ಕೇಳ್ತಾ ಇದ್ದಿದ್ದು ಒಂದೇ, ಹನುಮಂತಣ್ಣ ನಿಮ್ ಮದುವೆ ಯಾವಾಗ, ಯಾವಾಗ ಪ್ರೀತಿಸಿದ ಹುಡುಗಿ ಜೊತೆ ಮದುವೆ ಅಂತ ಪ್ರಶ್ನೆ ಮಾಡ್ತಾ ಇದ್ರು. ಮೊನ್ನೆ ಮೊನ್ನೆ ತಾನೇ ನಟಿ ಅನುಶ್ರೀ ತಮ್ಮ ಮದುವೆ ದಿನಾಂಕ ಫಿಕ್ಸ್ ಮಾಡ್ಕೊಂಡಿದ್ದಾರೆ. ಇಷ್ಟಪಟ್ಟ ಹುಡುಗನನ್ನ ಮದುವೆಯಾಗೋದಕ್ಕೆ ತಯಾರಿ ನಡೆಸಿದ್ದು ಮುಂದಿನ ತಿಂಗಳು 28ಕ್ಕೆ ಹಸೆಮಣೆ ಏರೋದು ಬಹುತೇಕ ಖಾಯಂ ಆಗಿದೆ. ಇದೇ ಹೊತ್ತಲ್ಲೇ ಈಗ ಹನುಮಂತನ ಮದುವೆ ಬಗ್ಗೆ ಸುದ್ದಿ ಹರಿದಾಡ್ತಾ ಇದೆ. ಕೆಲವರು ಹೇಳೋ ಪ್ರಕಾರ ಹನುಮಂತ ಲಮಾಣಿಯ ನಿಶ್ಚಿತಾರ್ಥ ಆಗಿದೆಯಂತೆ. ಪ್ರೀತಿಸಿದ ಹುಡುಗಿ ಜೊತೆಗೆ ಗುಟ್ಟಾಗಿ ಎಂಗೇಜ್ಮೆಂಟ್ ಮಾಡ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಯಾರಿಗೂ ಎಲ್ಲೂ ಹೇಳಿಲ್ಲ. ತುಂಬಾ ಸಿಂಪಲ್ ಆಗಿ ಎರಡು ಕುಟುಂಬದವರಷ್ಟೇ ಸೇರ್ಕೊಂಡು ಮದುವೆ ಮಾತುಕತೆ ಮುಗಿಸಿದ್ದಾರೆ. ಹೀಗಾಗಿ ನಿಶ್ಚಿತಾರ್ಥದ ಫೋಟೋ ಆಗ್ಲಿ ಇನ್ನೊಂದಾಗ್ಲಿ ಏನೂ ಗೊತ್ತಾಗ್ಲಿಲ್ಲ. ಆತ್ಮೀಯರೇ, ಎಲ್ಲ ಅನ್ಕೊಂಡಂತೆ ಆಗಿದ್ರೆ ಇಷ್ಟೊತ್ತಿಗಾಗ್ಲೇ ಹನುಮಂತನ ಮದುವೆ ಆಗಬೇಕಿತ್ತು. ಆದ್ರೆ ಮದುವೆ ಲೇಟ್ ಆಗ್ತಿರೋದಿಕ್ಕೂ ಕಾರಣ ಇದೆ. ಹನುಮಂತ ಪ್ರೀತಿಸ್ತಿರೋ ಹುಡುಗಿ ಇನ್ನೂ ಡಿಗ್ರಿ ಓದ್ತಿದಾರಂತೆ. ಹೀಗಾಗಿ ಮದುವೆಯನ್ನ ಡಿಲೇ ಮಾಡ್ತಿರೋದು. ಓದು ಮುಗಿಯೋವರೆಗೂ ಮದುವೆ ಬೇಡ, ಅವಳ ಓದು ಮುಗಿದ್ಮೇಲೆ ಮದುವೆಯಾಗೋದು ಅಂತ ಹನುಮಂತನೇ ಹೇಳಿದ್ದಾರಂತೆ. ನಮಗ್ ಸಿಕ್ಕಿರೋ ಮಾಹಿತಿ ಪ್ರಕಾರ ಹನುಮಂತ ಪ್ರೀತಿಸ್ತಿರೋ ಹುಡುಗಿ ಈ ವರ್ಷ ಫೈನಲ್ ಇಯರ್ ಡಿಗ್ರಿ ಓದ್ತಾ ಇರೋದು. ಹೀಗಾಗಿ ಡಿಗ್ರಿ ಮುಗಿತಾ ಇದ್ದಂತೆ ಮದುವೆ ಮಾಡೋದಕ್ಕೆ ಸಕಲ ರೀತಿ ಸಜ್ಜಾಗ್ತಿದ್ದಾರೆ.
ಹನುಮಂತನಿಗೆ ಇಬ್ರು ಅಕ್ಕಂದಿರು ಹಾಗೂ ಒಬ್ಬ ಅಣ್ಣ. ಎಲ್ರದೂ ಮದುವೆಯಾಗಿದೆ. ಹನುಮಂತನ ಅಣ್ಣ ಮಾರುತಿಗೂ ಮದುವೆ ಮಾಡಿದ್ದಾರೆ. ಇನ್ನಿರೋದು ಹನುಮಂತ ಮಾತ್ರ. ಹೀಗಾಗಿ ಕೊನೆ ಮಗನ ಮದುವೆಯನ್ನ ಅದ್ಧೂರಿಯಾಗಿ ಮಾಡೋದಕ್ಕೆ ಮನೆಯವರು ನಿರ್ಧಾರ ಮಾಡಿದ್ದಾರೆ. ಆತ್ಮೀಯರೇ, ಅದೇನೋ ಗೊತ್ತಿಲ್ಲ, ಬಿಗ್'ಬಾಸ್ ಕನ್ನಡ ಸೀಸನ್ 11ರ ಸ್ಪರ್ಧಿಗಳ ಮದುವೆ ಸಾಲಾಗಿ ನಡೀತಾ ಇದೆ. ಇತ್ತೀಚೆಗಷ್ಟೇ ಚೈತ್ರಾ ಕುಂದಾಪುರ 12 ವರ್ಷಗಳ ಪ್ರೀತಿಗೆ ಮದುವೆ ಮುದ್ರೆ ಒತ್ತಿದ್ರು. ಅದಾದ ಬಳಿಕ ಮತ್ತೋರ್ವ ಸ್ಪರ್ಧಿ ರಂಜಿತ್ ಸಹ ತಮ್ಮ ಪ್ರೇಯಸಿ ಮಾನಸರನ್ನ ಮದುವೆಯಾದ್ರು. ಈಗ ಹನುಮಂತನ ಮದುವೆ ಬಗ್ಗೆಯೂ ಸುದ್ದಿಯಾಗ್ತಾ ಇದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.